ಭಾರ್ಗವಿ LLB ಇವತ್ತಿನ ಸಂಚಿಕೆಯಲ್ಲಿ ಭಾರ್ಗವಿ ಕೇಳ್ತಾಳೆ, ನನ್ನಿಂದ ಸಂಧ್ಯಂಗೆ ನ್ಯಾಯ ಕೊಡಿಸ್ಬೇಕು ಅಂದಾಗ ನನ್ನಿಂದನೇ ನೀನು ಸುಳ್ಳು ಸಾಕ್ಷಿ ಹೇಳಿ ಹೀಗೆಲ್ಲ ಮಾಡ್ದಲ್ಲ, ಯಾಕೆ, ನನಗೆ ಉತ್ತರ ಬೇಕು ಅಂತ ಕೇಳ್ತಾರೆ. ಅರ್ಜುನ್ ಸಹ ಹೇಳ್ತಾನೆ, ನನ್ನ ತಂಗಿ ಜೀವನನೇ ಹಾಳು ಮಾಡ್ದೆ ಅಲ್ಲ ಅಂತ. ಈ ಕಡೆ ವಂದನನು ಕೇಳ್ತಾರೆ, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ತಮ್ಮನ ಜೀವನನೂ ಹಾಳು ಮಾಡಿದೆ ಅಲ್ಲ, ನಮ್ಮ ಮನೆಯವ್ರ ಮೇಲೆ ನಿನಗೆ ಯಾಕೆ ಇಷ್ಟೆಲ್ಲ ಇದು ಅಂತೆಲ್ಲ ಕೇಳಿದಾಗ, ಸಾಕು ನಿಲ್ಲಿಸಿ, ಬರೀ ನಿಮ್ಮದೇ ಹೇಳ್ತಿದ್ದೀರಲ್ಲ, ನಿಮ್ಮ ತಮ್ಮ ಮತ್ತು ನಿಮ್ಮ ಅಪ್ಪನಿಂದ ನಮ್ಮ ಫ್ಯಾಮಿಲಿ ನನ್ನ ಜೀವನ ಏನಾಯಿತು ಅಂತ ನಿಮಗೆ ಗೊತ್ತಾ ಅಂತ ಸ್ಫಟಿಕ ಹೇಳ್ತಾಳೆ. ಸ್ಫಟಿಕ ಅವಳ ಸ್ಟೋರಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೈಲಾರಪ್ಪ ನಮ್ಮಪ್ಪ ಅವರೊಂದು ಸರ್ಕಾರಿ ನೌಕರರಾಗಿ ಅಲ್ಲಿ ಒಂದು ಅಕೌಂಟ್ ಕೆಲಸನ ನೋಡ್ಕೊಳ್ತಾ ಇದ್ದರು. ಈ ಶಕ್ತಿ ಪ್ರಸಾದು ದುಡ್ಡನ್ನೆಲ್ಲ ನುಂಗಿ ಲೆಕ್ಕ ಅಂತ ಬಂದ ತಕ್ಷಣ ನಮ್ಮಪ್ಪನ ಮೇಲೆ ಕೈ ತೋರಿಸಿದ್ರು. ಭ್ರಷ್ಟ ಅಧಿಕಾರಿ ಅನ್ನೋದು ಪಟ್ಟನ ಕೊಟ್ಟರು ನಮ್ಮಪ್ಪನಿಗೆ. ಅವ್ರ ಕೆಲಸ, ಮಾನ, ಮರ್ಯಾದೆ ಎಲ್ಲ ಕಿತ್ಕೊಂಡ್ರು. ನಮ್ಮ ತಂದೆ ನಿಜ ಹೇಳಬೇಕು ಅಂತ ಇದ್ದಾಗ ಅವ್ರನ್ನ ಆಕ್ಸಿಡೆಂಟ್ ಮಾಡಿ ಕೊಲ್ಲಿಸಿದ್ರು. ಅದೇ ದುಃಖದಲ್ಲಿ ನಮ್ಮಮ್ಮನೂ ಆತ್ಮಹತ್ಯೆ ಮಾಡಿಕೊಂಡ್ರು. ಇನ್ನು ಉಳಿದಿರೋದು ನಾನೊಬ್ಬಳೇ. ನ್ಯಾಯ ಬೇಕು ಅಂತ ನಿಮ್ಮ ಮನೆಗೆ ಬಂದಾಗ ನನಗೆ ಮಾನಸಿಕವಾಗಿ ಹಲ್ಲೆ ಮಾಡಿ ಅಲ್ಲಿಂದ ಹೊಡೆದು ವಿಕ್ಕಿ ಅಲ್ಲಿಂದ ಕಳಿಸ್ದ. ಇದೇ ಇದರಲ್ಲಿ ನಾನು ಎಷ್ಟೋ ವರ್ಷ ಡಿಪ್ರೆಷನ್ನಿಗೆ ಹೋಗಿದ್ದೆ. ವಿಕ್ಕಿ ಸಂಧ್ಯನ ಕೇಸ್ ಬಗ್ಗೆ ತಿಳ್ಕೊಂಡ್ಮೇಲೆ ವಿಕ್ಕಿ ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ ಅಂತ ಅವನ್ನ ಫಾಲೋನೇ ಮಾಡ್ತಾ ಇದ್ದೆ. ಅವತ್ತು ಆಗಸ್ಟ್ 16ನೇ ತಾರೀಕು ಅವ್ರ ಫಾರ್ಮ್ ಹೌಸ್ ಹತ್ರನೂ ಹೋಗಿದ್ದೆ. ಸಂಧ್ಯನ ವಿಕ್ಕಿ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದ. ನಾನು ಅವಳಿಗೆ ಸಹಾಯ ಮಾಡೋಣ ಅಂತ ಅವಳ ಹಿಂದೆ ಹೋದೆ. ಆದರೆ ಸಂಧ್ಯಾ ತಪ್ಪಿಸ್ಕೊಂಡ್ಳು. ವಿಕ್ಕಿ ಸೀದಾ ಮನೆಗೆ ಹೋಗಿ ವಾಪಸ್ ಮಲ್ಕೊಂಡ. ಆದರೆ ಬೆಳಗಿನ ಜಾವ ಗೊತ್ತಾಯಿತು ನ್ಯೂಸಲ್ಲಿ ಸಂಧ್ಯಾ ಸತ್ತೋಗಿದ್ದಾಳೆ ಅಂತ. ಅವತ್ತೇ ವಿಕ್ಕಿ ಮನೆಗೆ ಹೋಗಿ ಅವನ ವಸ್ತುಗಳನ್ನ ತಗೊಂಡು ಹೋಗಿ ಸಂಧ್ಯಾ ಸತ್ತೋಗಿರೋ ಪ್ಲೇಸಿಗೆ ಹಾಕಿದೆ. ನಿಮಗೂ ಕ್ಲೂ ಕೊಟ್ಟೆ. ನಾನು ಅಂದ್ಕೊಂಡಂಗೆ ವಿಕ್ಕಿನ ಅರೆಸ್ಟ್ ಮಾಡಿದರು. ಈ ಕಡೆ ಶಕ್ತಿ ಪ್ರಸಾದ್, JP Patil ಮಾತಾಡ್ತಿರ್ತಾರೆ. ಅವಳು ಮೊದಲೇ ಮೈಲಾರಪ್ಪನ ಮಗಳು ಅಂದಿದ್ರೆ ನನ್ನ ಕೇಸ್ನೇ ತಿರುಗ್ತಿತ್ತು ಅಂತ ಹೇಳ್ತಾಳೆ. ಆವಾಗ ಶಕ್ತಿ ಹೇಳ್ತಾನೆ, ಅಲ್ಲ ನಾನೊಂದು ಆಫ್ಟರ್ ಆಲ್ ಒಂದು ಹುಡುಗಿ ಅಲ್ವಾ, ಹೇಗಾರು ಬಾಯಿ ಮುಚ್ಚಿಸ್ಬೋದು ಅಂತ ಅಂದ್ಕೊಂಡೆ ಅಂತ ಹೇಳ್ತಾರೆ. ಆವಾಗ ವಿಕ್ಕಿ ಅಮ್ಮ ಹೇಳ್ತಾರೆ, ಆಫ್ಟರ್ ಆಲ್ ಹುಡುಗಿ ಅಂತ ಹೇಳಿ ಸಂಧ್ಯನಿಂದನೇ ಅಲ್ವಾ ನಮ್ಮ ಮಗ ಈಗ ಜೈಲಲ್ಲಿರೋದು ಅಂತ ಅವ್ರು ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಮನೇಲಿ ಕೂತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ರಿತು ಬಂದು ಅತ್ತೆ ಅಂತ ಹೇಳ್ತಾರೆ. ಹೇಗಮ್ಮ ಇದೆಯಾ ಅಂದಾಗ ವಿಕ್ಕಿ ಜೈಲಲ್ಲಿದ್ದಾನೆ, ನಾನೇ ಖುಷಿಯಾಗಿರೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಿತಾರ ಹೇಳ್ತಾರೆ, ನಿಮ್ಮ ದೊಡ್ಡಪ್ಪ ನೋಡಿದರೆ ದೊಡ್ಡ ಲಾಯರು, ನಿಮ್ಮ ಮಾವ ಈ ಊರಿಗೆ MLA, ಆದರೂ ನೋಡು ಸುಳ್ಳು ಸಾಕ್ಷಿಗಳಿಂದ ನನ್ನ ಮಗ ಮನೇಲಿದ್ದಾನೆ, ಜೈಲಲ್ಲಿದ್ದಾನೆ. ಆದರೆ ಹೆಂಗಸರು ನಾವಿಲ್ಲಿ ದುಃಖದಲ್ಲಿದ್ದೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಿತು ಅಮ್ಮ ಹೇಳ್ತಾಳೆ, ಇಲ್ಲ ಭಾವ ಎಲ್ಲ ಸರಿ ಮಾಡ್ತಾರೆ, ವಿಕ್ಕಿನ ಬಿಡಿಸ್ತಾರೆ ಅಂತ ಹೇಳ್ತಾಳೆ. ರಿತು ತಂದೆನೂ ಹೇಳ್ತಾರೆ, ಇಲ್ಲ ಬೀಗ್ರೆ ಎಲ್ಲ ಸರಿಯಾಗುತ್ತೆ, ವಿಕ್ಕಿ ಬರ್ತಾನೆ ಅಂದಾಗ ಶಕ್ತಿ ಹೇಳ್ತಾರೆ, ಅಯ್ಯೋ ಏನೋ ನಿಮ್ಮ ಅಣ್ಣ ನೋಡಿದರೆ ಅವ್ರನ್ನ ಬಿಡಿಸ್ಬೇಕು ಅಂತಿದ್ದಾರೆ, ಆದರೆ ಈ ಮನೆ ಸೊಸೆ ನೋಡಿದರೆ ಅವ್ರನ್ನ ಜೈಲಿಗೆ ಹಾಕಬೇಕು ಅಂತಿರ್ತಾರೆ. ಅಷ್ಟೊತ್ತಿಗೆ ರಿತು ಹೇಳ್ತಾರೆ, ನೋಡಿದ್ರಪ್ಪ ಇದಕ್ಕೆಲ್ಲ ಕಾರಣ ಭಾರ್ಗವಿ, ಆದರೂ ನೀವು ಆ ಭಾರ್ಗವಿನ ಹೊಗಳೋದು ಬಿಡಲ್ಲ, ಅವಳಿಂದನೇ ನಮ್ಮ ನೆಮ್ಮದಿ ಎಲ್ಲ ಹಾಳಾಗಿದ್ದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಿತಾರ ಹೇಳ್ತಾರೆ, ಇದೆಲ್ಲ ಆಗೋದು ನಿಮ್ಮಿಂದ JP ಅವರೇ, ನೀವು ಮಾತ್ರ ಬಿಡ್ಸೋಕ್ಕಾಗೋದು ಅಂತ ಸಿತಾರ ಹೇಳ್ತಾಳೆ. ಅರ್ಜುನಿಗೆ ಸಿಟ್ಟು ಬಂದು, ನಿನಗೆ ಇದ್ದಿದ್ದು ಶಕ್ತಿ ಅಂಕಲ್ ಮೇಲೆ ಸಿಟ್ಟು, ಆದರೆ ವಿಕ್ಕಿ ಮೇಲೆ ಯಾಕೆ ತೀರ್ಸ್ಕೊಂಡೆ ಅಂತ, ನನ್ನ ಅಪ್ಪ ಅಮ್ಮನ ದೂರ ಮಾಡಿದ್ದೋರಿಗೆ ಮಗ ದೂರ ಇದ್ದರೆ ಹೆಂಗಾಗಬೇಕು ಅಂತ ಗೊತ್ತಿತ್ತು, ಅದಕ್ಕೆ ಹಿಂಗೆ ಮಾಡಿದೆ ಅಂದಾಗ ವಂದನ ಹೇಳ್ತಾಳೆ, ತಪ್ಪು ಮಾಡಿಬಿಟ್ಟೆ, ನನ್ನ ತಮ್ಮನ್ನೇ ಜೈಲಿಗೆ ಹೋಗಂಗೆ ಮಾಡಿದೆ ಅಂದಾಗ ಆ ಕಡೆ ಭಾರ್ಗವಿನೂ ಹೇಳ್ತಾಳೆ, ನೀನು ಮಾಡಿದ ತಪ್ಪು, ಈ ಥರ ಮಾಡಬಾರ್ದಿತ್ತು ಅಂದಾಗ ಹಾಗಾದ್ರೆ ವಿಕ್ಕಿ ಮಾಡಿ ಸರಿನಾ ಅಂತ ಸ್ಫಟಿಕ ಕೇಳ್ತಾಳೆ. ಅವನು ಮಾಡಿದ್ದು ತಪ್ಪೇ, ಆದರೆ ಅವನು ಮಾಡಿದ ತಪ್ಪಿಗೆ ಅವನು ಶಿಕ್ಷೆ ಅನುಭವಿಸ್ತಿದ್ದಾನೆ, ಬದಲಾಗಕ್ಕೆ ಒಂದು ಚಾನ್ಸ್ ಕೊಡ್ಬೋದಾಗಿತ್ತಲ್ಲ, ಆದರೆ ನೀನು ಮಾಡಿದ್ದು ತಪ್ಪು ಅಂತ ಭಾರ್ಗವಿ ಸ್ಫಟಿಕಂಗೆ ಹೇಳ್ತಾನೆ. ಅಷ್ಟೊತ್ತಿಗೆ ಅರ್ಜುನು ವಿಕ್ಕಿ ಕೊಲೆ ಮಾಡಿಲ್ಲ ಅಂದರೆ ಮತ್ತ್ಯಾರು ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ವಿಕ್ಕಿ ಮೇಲೆ ನೋಡುವಾಗ ಒಂದು ಗಂಡಸಿನ ನೆರಳು ಕಾಣುತ್ತೆ. ಅದನ್ನು ಭಾರ್ಗವಿಗೆ ತೋರಿಸಿ ಸುಮ್ಮನೆ ಇರು ಅಂತ ವಿಕ್ಕಿ ಮೇಲೆ ಹೋಗ್ತಾನೆ. ಆ ಗಂಡಸು ಅಲ್ಲೇ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಇವ್ರು ಮಾತಾಡೋದನ್ನೆಲ್ಲ ನೋಡ್ತಿರುವಾಗ ವಿಕ್ಕಿ ಅವನ ಹಿಂದೆನೇ, ಅರ್ಜುನ್ ಅವನ ಹಿಂದೆನೇ ಇರ್ತಾನೆ. ಈ ಕಡೆ ಬೃಂದ ಗ್ರೀಟಿಂಗ್ ಕಾರ್ಡ್ ಇಟ್ಕೊಂಡು, ನಾನು ನನ್ನ ಸಂಸಾರ ಅಂತಿದ್ದೆ, ಆದರೆ ಭಾರ್ಗವಿ ನಿನ್ನಿಂದ ಹಾಳಾಗ್ತಾ ಉಂಟು, ನಾನೆಷ್ಟು ಚರಣ್ಗೆ ಹತ್ತಿರ ಆದ್ರೂ ನಿನ್ನಿಂದ ದೂರ ಆಗ್ತಿದೆ, ಹಾಳಾಗ್ತಿದೆ, ಆದರೆ ನೀನು ನಿನ್ನ ಗಂಡನ ಜೊತೆ ಖುಷಿಯಾಗಿ ಇರ್ತೀಯ, ಅದು ಹೆಂಗಾಗುತ್ತೆ, ನಿನ್ನಿಂದನೇ ಈ ಥರ ಎಲ್ಲ ಆಗಿದ್ದು ಅಂತ ನಿನ್ನ ಗಂಡಂಗೆ ಗೊತ್ತಾಗಿ ನಿನ್ನನ್ನು ಮನೆ ಬಿಟ್ಟು ಕಳಿಸ್ಬೇಕು, ನನ್ನ ಅಣ್ಣನ ಸಂಸಾರ ಹಾಳಾಗ್ತಿರೋದು ನಿನ್ನಿಂದ ಅಂತ ಗೊತ್ತಾಗಬೇಕು ಅಂತ ಅನ್ನೋಷ್ಟೊತ್ತಿಗೆ ಒಬ್ಬಳು ಬರ್ತಾಳೆ. ಬಂದ ತಕ್ಷಣ ಅವಳು ಮಾಸ್ಕ್ ಹಾಕ್ಕೊಂಡಿರ್ತಾಳೆ. ಯಾಕೆ ಕಡ್ಲಿ ಥರ ಮಾಸ್ಕ್ ಹಾಕ್ಕೊಂಡಿದ್ದೆ ಅಂದರೆ ಧೂಳು ಅಂತ ಹಾಕ್ಕೊಂಡಿದ್ದೀನಿ ಅಂತ ಮಾಸ್ಕ್ನ ತೆಗಿತಾಳೆ. ನೀನಾ ಅಂತ ಬೃಂದ ಕೇಳ್ತಾ ಇರ್ತಾಳೆ ಅವಳನ್ನ. ಭಾರ್ಗವಿ ಪೊಲೀಸಿಗೆ ಫೋನ್ ಮಾಡ್ತಾರೆ. ಸರಿ ಮೇಡಮ್ ಈಗನೇ ಬರ್ತೀವಿ ಅಂತ ವಿಕ್ಕಿ ಹತ್ರ ಹೋಗಿ, ನಿನ್ನ ಜೊತೆ ಇನ್ನೊಬ್ಳು ಹೆಂಗಸೂ ಈ ಕೊಲೆಯಲ್ಲಿ ಶಾಮೀಲಿ ಆದವಳು ಸಿಕ್ಕಿದ್ದಾಳೆ, ಅವಳನ್ನು ಎಳ್ಕೊಂಬರ್ತೀವಿ ಅಂತ ಹೇಳ್ತಾರೆ. ವಿಕ್ಕಿ ಅಷ್ಟೊತ್ತಿಗೆ ಫಸ್ಟ್ ಹೋಗಿ ಸರ್ ಅವಳನ್ನ ಕರ್ಕೊಂಬನ್ನಿ, ಆವಾಗ ನಾನೇನೂ ಮಾಡಿಲ್ಲ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾನ್ಸ್ಟೇಬಲ್ ಮತ್ತು ಲೇಡಿ ಕಾನ್ಸ್ಟೇಬಲ್ನ ಕರ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ವಿಕ್ಕಿ ಹೇಳ್ತಾರೆ, ಅಯ್ಯೋ ದೇವರೇ ಅವಳು ಬರಲಿ, ಯಾಕೆ ಹಿಂಗೆ ಮಾಡಿದ್ದು ಅಂತ ಕೇಳ್ತೀನಿ, ಯಾರಪ್ಪ ತಾಯಿ.
ಸಾಯಿಸಿರೋದು. ಕೊಲೆ ಮಾಡೋಷ್ಟು ಆಗೋ ಧೈರ್ಯ ಸಿಕ್ಕಾಕೊಂಡು ಸತ್ಯ ಹೇಳುವಾಗಿರಲ್ವ ಅಂತ ವಿಕ್ಕಿ ಹೇಳ್ತಾ ಇರ್ತಾನೆ. ಸಿತಾರ ಹೇಳ್ತಾರೆ, ರುದ್ರ ನೀವು ಎಲ್ಲರಿಗಿಂತ ಭಾರ್ಗವಿ ನಿಮ್ಮ ಹತ್ರ ಚೆನ್ನಾಗಿರೋದು, ನಿಮ್ಮ ಮಗಳು ಚೆನ್ನಾಗಿರಬೇಕು ಅಂದರೆ ಭಾರ್ಗವಿ ಹತ್ರ ಕೇಸನ್ನ ತಗೊಳಕ್ಕೆ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭಾರ್ಗವಿ ಕೇಳ್ತೀನಿ, ಖಂಡಿತ ಕೇಳ್ತೀನಿ ಅಂತ ಬರ್ತಾಳೆ ಅಲ್ಲಿಗೆ. ನನ್ನ ಚಿಕ್ಕತ್ತೆ ಹಾಗೂ ಅವ್ರ ಮಗಳು ಕಣ್ಣೀರು ನೋಡಿ ವಿಕ್ಕಿನ ನಾನು ಬಿಡುಗಡೆ ಮಾಡ್ತಿದ್ದೀನಿ, ಯಾಕಂದರೆ ವಿಕ್ಕಿ ಕೊಲೆ ಮಾಡಿಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಕ್ತಿ ಪ್ರಸಾದ್ ಹೇಳ್ತಾನೆ, ಹಾಗಾದ್ರೆ ವಿಕ್ಕಿ ಕೊಲೆ ಮಾಡಿಲ್ಲ ಅಂತ ಯಾಕೆ ನೀನು ಸುಳ್ಳು ಸಾಕ್ಷಿನ ಇದು ಮಾಡಿ ಒಳಗಾಗ್ತೆ ಅಂದಾಗ, ನಾವೇನು ಮಾಡೋಕ್ಕಾಗುತ್ತೆ, ಅಲ್ಲಿ ಸತ್ತೋಗಿರೋ ಪ್ಲೇಸ್ಗಳಲ್ಲಿ ಅವನ ವಸ್ತುಗಳು ಸಿಕ್ತು ಹಾಗಾಗಿ ಅಂತ ಹೇಳ್ತಾರೆ. ಸರಿ, ಹಾಗಾದರೆ ಯಾರಾದ್ರು ಕೊಲೆ ಮಾಡಿ ಅಲ್ಲಿಗೆ ತಂದು ವಸ್ತುಗಳನ್ನ ಹಾಕಿರ್ಬೋದಲ್ಲ ಅಂದಾಗ, ಹೌದು ನೀವು ಹೇಳ್ತಿರೋದು ಕರೆಕ್ಟು, ಹಾಗೇ ಆಗಿರೋದು, ಕೊಲೆ ಮಾಡಿರೋದು ಯಾರೋ, ಮಾಡಿಸಿರೋದು ಯಾರೋ, ಆದರೆ ಸಿಕ್ಕಾಕ್ಕೊಂಡಿರೋದು ಯಾರೋ. ಬಟ್ ನಾನು ಇದನ್ನು ಆಳವಾಗಿ ಸ್ಟಡಿ ಮಾಡಿದ ಮೇಲೆ ಈಗ ಕೊಲೆ ಯಾರು ಮಾಡಿದ್ದು ಅಂತ ಗೊತ್ತಾಗಿದೆ ಅಂತ ಹೇಳ್ತಾರೆ. ಸರಿ, ಯಾರು ಅಂತ ಕೇಳಿದಾಗ ಅರ್ಜುನ್ ಅಂತ ಕರೀತಾರೆ. ಅರ್ಜುನು ಆ ಒಬ್ಬ ಮಾಸ್ಕ್ ಹಾಕಿರೋರನ್ನ ಗಂಡಸನ್ನ ಕರ್ಕೊಂಬರ್ತಾರೆ. ಹಾಗೆ ಪೊಲೀಸರು ಬರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.